ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ.
ನಿಮ್ಮ ಹೆಸರು?
ಬಿಜೇಶ್.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ.
ಹೌದು.
ಈ ಅಮೃತಗಳಿಗೆ ಬಗ್ಗೆ ಏನು ಹೇಳ್ತೀರಿ ಸರ್?
ಇದ್ರ ಬಗ್ಗೆ ಮಾತಾಡೋಕ್ಕೆ ತುಂಬಾ ಇದೆ ಸರ್. ಏನಕ್ಕಂದರೆ ಇದಕ್ಕೆ ತುಂಬ ಜನ ಲೈಕ್ ನಮ್ಮ ಎಂಟೈರ್ ಇಂಡಿಯಾದಲ್ಲಿ ತುಂಬ ಜನ ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಏನಕ್ಕಂದರೆ ರಾಮ ಮಂದಿರ ಒಂದು ಇವಾಗ ಲೈಕ್ ನೀವು ಕೆಲವು ವರ್ಷಗಳ ಹಿಂದೆ ನೋಡಿದ್ದಾರೆ, ಅಲ್ಲಿ ಮುಸ್ಲಿಮರು ಲೈಕ್ ಈ ಥರ ಕೆಲವು ಜಾತಿಗಳು ಬಂದ್ಬಿಟ್ಟು ಅದನ್ನ ಒಡೆದು ಅವರು ಸಮಸ್ಯೆಗಳನ್ನು ಕಟ್ಟಿದರು. ಅದಾದ ನಂತರ ಲೈಕ್ ಕೋರ್ಟಿಂದ ಇವಾಗ ಆರ್ಡ್ರ್ ಬಂದು ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಇದು ಮೇಯ್ನ್ ರೀಕನ್ಸ್ಟ್ರಕ್ಟ್ ಆಗೋ ರೀತಿಯೇ ಬಂದ್ಬಿಟ್ಟು ಸರ್ಕಾರ ಅಂತ ಹೇಳ್ಬೋದು. modi ಗೌರ್ಮೆಂಟ್ ಇರೋದ್ರಿಂದನೇ ಈ ಕೆಲಸ ಇಷ್ಟು ಬೇಗ ನಡೀತಾ ಇರೋದು. ಇಲ್ಲಾಂದರೆ ಈ ಕೆಲಸ ಇಷ್ಟು ಬೇಗನೂ ಆಗಲ್ಲ. ಎಲ್ಲರೂ ಇವಾಗ ಹೊಸ ವರ್ಷ ಆಂಗ್ಲ ಭಾಷೆಯಲ್ಲಿ ಲೈಕ್ ನ್ಯೂ ಇಯರ್ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಬಟ್ ಎಂಟೈರ್ ಇಂಡಿಯಾಗೆ ಮಾತ್ರ ನಾವು ನ್ಯೂ ಇಯರ್ ಅಂತ ಏನು ಸೆಲೆಬ್ರೇಟ್ ವೆಯ್ಟ್ ಮಾಡ್ತಾ ಇದ್ದೀರಂದರೆ ಈ 22ನೇ ತಾರೀಕಿಗೆ, ಈ 22ನೇ ತಾರೀಕು ರಾಮ ಮಂದಿರ ಓಪನ್ ಸೆರೆಮನಿಯಲ್ಲಿ ಈ ಸಂಭ್ರಮಕ್ಕೆ ಎಲ್ಲ ಜನನೂ ವೆಯ್ಟ್ ಮಾಡ್ತಾ ಇದ್ದೀರಿ. ಏನಕ್ಕಂದರೆ ಲೈಕ್ ಎಂಟೈರ್ ಹಿಂದುತ್ವದಲ್ಲಿ ಹಿಂದುತ್ವ ನೀವು ನೋಡಿದ್ರೇ ಸಾಕು, ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ದಾರಲ್ಲ, ಈ ರೀತಿಯಾಗಿ ಜೈ ಶ್ರೀರಾಮ್ ಅನ್ನೋದು ಬರೀ ಮಾತಲ್ಲ, ಅದು ಭಾವನೆ. ಅದರಿಂದಾಗಿ ಜೈ ಶ್ರೀರಾಮ್ ಅಂತ ಇದಕ್ಕೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿಯಿಂದ ವೆಯ್ಟ್ ಮಾಡ್ತಾ ಇದ್ದೀರಿ ನೋಡೋಕ್ಕೆ ನಾವು.
ಸರ್, ನೀವೇನು ಹೇಳ್ತೀರಿ ಸರ್?
ಚೆನ್ನಾಗಿದೆ. ನನ್ನ ಅಭಿಪ್ರಾಯ ಏನಂದರೆ ಒಳ್ಳೇದದು. ಯಾಕೆಂದರೆ ಮುಂಚೆ ಇದ್ದಿರೋದು ರಾಮ ಮಂದಿರ ಅಲ್ಲಿ ಈಗ ಮುಸ್ಲಿಮ್ ಅವರು ಡೆಮಾಲಿಷ್ ಮಾಡಿಬಿಟ್ಟು ಅವ್ರದ್ದು ಮಸೀದಿ ಕನ್ಸ್ಟ್ರಕ್ಟ್ ಮಾಡಿದರು. ಈಗ ಲಾ ಅನ್ನೋದೇ ಇಂಡ್ಯಾದಲ್ಲಿ ಸುಪ್ರೀಂ ಪವರು. ಸೊ ಲಾ ಬಂದುಬಿಟ್ಟು ಈಗ ವರ್ಡಿಕ್ಟ್ ಕೊಟ್ಟಿದ್ದಾರೆ ರಾಮ ಮಂದಿರ ಇರಬೇಕು ಅಂತ. May be government, Modi government ಅದ್ರಿಗೆ ಒಂದು ಪುಷ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಒಳ್ಳೆಯದು, ಯಾಕೆಂದರೆ ನಮ್ಮ ಮನೆಯಲ್ಲಿ ನಾವೇ ಇರಬೇಕು.
1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಯಿತು. ಅದಾದ ನಂತರ 2019ರಲ್ಲಿ ಸುಪ್ರೀಂ ಕೋರ್ಟಿಂದ ಆರ್ಡರ್ ಬಂತು ರಾಮ ಮಂದಿರ ಕಟ್ಟಲಿಕ್ಕೆ. 2020ರಲ್ಲಿ ಮೊದಲನೇ ಕಲ್ಲಿಟ್ಟರು. 24ಕ್ಕೆ ಅಂದರೆ 4 ವರ್ಷದಲ್ಲಿ ರಾಮ ಮಂದಿರ ಅರ್ಧ ಸ್ಟೇಜಿಗೆ ಬಂದಿದೆ. ಇನ್ನು 2025 ಆಗುವಾಗ ಕಂಪ್ಲೀಟ್ ಆಗ್ತದೆ ಅಂತ ಹೇಳಿ ಮಾತಿದೆ. ಏನು ಹೇಳ್ತೀರಿ ಸರ್?
ಇದು ಒಳ್ಳೆ ಇದು ಡಿಸಿಷನ್ನು. ಮೇನ್ ಬಂದುಬಿಟ್ಟು ಗೌರ್ಮೆಂಟು ಇನಿಷಿಯೇಟಿವ್ ತಗೊಂಡಿದ್ದಾರೆ, ಯಾವುದು ಇರಬೇಕು ಅಂತ ಪ್ರಾಪರ್ ಲಾ ಬೇಸ್ಡಲ್ಲಿ ವರ್ಡಿಕ್ಟ್ ಕೊಟ್ಟಿದ್ದಾರೆ. ಮುಂಚೆ ಇದ್ದಿರೋದು ರಾಮ ಮಂದಿರ, ಅದನ್ನು ಡೆಮಾಲಿಷ್ ಮಾಡಿಬಿಟ್ಟು ಮಸೀದಿ ಕಟ್ಟಿದ್ದಾರೆ. ಸೊ ಈಗ ವರ್ಡಿಕ್ಟ್ ಬಂದುಬಿಟ್ಟು ಜೆನ್ಯೂನಾಗ according to the law verdict ಕೊಟ್ಟಿದ್ದಾರೆ, ಒಳ್ಳೇದದು ಹೇಳಬೇಕು ಅಂದರೆ.
ನೀವು ವೆಯ್ಟ್ ಮಾಡ್ತಿದ್ದೀರಾ ಸರ್?
ಹಾಂ, ವೆಯ್ಟ್ ಮಾಡ್ತಾಯಿದ್ದೀನಿ.
ವೆಯ್ಟ್ ಮಾಡ್ತಿದ್ದೀರಾ ಸರ್?
ಹೌದೌದು.
narendramodi ಅವರ ಆಡಳಿತದ ಬಗ್ಗೆ ಏನು ಹೇಳ್ತೀರಿ ಸರ್?
narendramodi ಬಗ್ಗೆ ಸಿಂಪಲಾಗಿ ಹೇಳಬೇಕು ಅಂದರೆ ಒಳಗಡೆ ಇರೋರಿಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ನೀವು ಒಂದು ಸತಿ ಆಚೆ ಹೋಗ್ಬಿಟ್ಟು ನೋಡಿ, once he's taken over India ಅನ್ನೋದು ಲೆವೆಲೇ ಚೇಂಜ್ ಆಗಿದೆ. ಯಾಕಂದರೆ ಒಂದು ಬಾಸ್ ಅಂದರೆ ಒಂದು ಪವರ್ ಇರಬೇಕು, modi ಅಂದರೆ ಒಂದು ಪವರ್ ಐತೆ. ಏನೇ ಹೇಳಿ ಈಗ ಕೆಲವರು ಏನು ಮಾಡ್ತಾರಂದರೆ ಅವರು ದೊಡ್ಡ ಆ ಲೆವೆಲಲ್ಲಿ ಚೇಂಜ್ ಆಗ್ತಿದ್ದಾರೆ, ಅವರಿಂದ ತುಂಬ ಮುಸ್ಲಿಂ ಹಿಂದೂ ರಿವರ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಕೆಳಗಡೆ ಗ್ರೌಂಡ್ ಲೆವೆಲಲ್ಲಿ ಆಗ್ತಾ ಇರ್ಬೋದು. But over a period of time ನೀವು ಪಾಸ್ಟ್ ಹಿಸ್ಟ್ರಿನ ನೋಡಿದ್ರೆ ಗೌರ್ಮೆಂಟ್ ಇದ್ದಿರೋದಕ್ಕೆ ಆಚೆ ಇಂಡಿಯಾದು ಹೆಸರು ಬೆಳೀತಿದೆ. ಅದು ಆಚೆ ಇರೋರ್ಗೆ ಜಾಸ್ತಿ ಗೊತ್ತಾಗುತ್ತೆ. Maybe some people who are educated ಅವ್ರಿಗೂ ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಇರುತ್ತೆ. ಬಟ್ ಮೇ ಬಿ ಇಂಟರ್ನಲ್ ಆಗ ಹೇಳ್ತಾ ಇರ್ಬೋದು, ಅಲ್ಲೊಂದು ಜಗಳ ಆಗ್ತಿದೆ, ಇಲ್ಲೊಂದು ಜಗಳ ಆಗ್ತಿದೆ ಅಂತ. ಗ್ರೌಂಡ್ ಲೆವೆಲಲ್ಲಿ ಅದು ಆಗ್ತಾನೆ ಇರುತ್ತೆ. But over a period of time ನಾವೆಲ್ಲ ಇಂಡಿಯನ್ಸ್. ನೀವು ಹಿಂದೂ ಅಂದರೆ ನಾನು ಹಿಂದೂ, ನೀವು ಮುಸ್ಲಿಮ್ ಅಂದರೆ ನಾನು ಮುಸ್ಲಿಮ್. ಸೊ ನಮ್ಮ ತಂದೆ ಬಂದುಬಿಟ್ಟು ಮಿಲ್ಟ್ರಿದಲ್ಲಿದ್ದರು. ಮಿಲ್ಟ್ರಿದಲ್ಲಿ ರಿಲಿಜನ್ ಗಿಲಿಜನ್ ಯಾವುದೂ ಇಲ್ಲ. ನೀವು ಯಾವ್ದು ರಿಲಿಜನ್ ಅದೇ ನನ್ನ ರಿಲಿಜನ್. ಸೊ ಬೇಸಿಕ್ಕಾಗ ಇಂಡಿಯಾದಲ್ಲಿ ಇರೋರು ಒಟ್ಟಿಗೆ ಇರಬೇಕು. ನೀವು ಯಾವುದೇ ಜಾತಿ ಇರಲಿ, ನಾವು ಜೊತೆಗಿದ್ದರೆ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ನಮ್ಮ ಜನ್ರೇಷನು ಗೊತ್ತಾಗುತ್ತೆ. ಸುಮ್ಮನೆ ನೀವು ಯಾವುದೋ ಜಾತಿ ಅಂತ ನಾವು ಜಗಳ ಮಾಡೋದು ಅವೆಲ್ಲ ಸ್ವಲ್ಪ ನಮ್ಮ ಜನ್ರೇಷನಿಂದ ಅದನ್ನು ಕಡಿಮೆ ಮಾಡ್ತಾ ಬಂದರೆ over a period of time ಇಂಡಿಯಾದ ನೆಕ್ಸ್ಟ್ ಲೆವೆಲ್ ಗ್ರೋತಲ್ಲಿ ಇದೆಲ್ಲ ನೆಗೆಟಿವ್ ಆಗಿ ಕಾಣಿಸಲ್ಲ.
ಸರ್, article370 ತೆಗೆದದ್ದು, ಅದೇ ರೀತಿ ಲಾಲ್ ಚೌಕಲ್ಲಿ ತಿರಂಗ ಹಾರಿಸಿದ್ದು, ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
370 ಅದ್ರ ಬಗ್ಗೆ ನನಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಅದು ಒಂದು ಒಳ್ಳೆ ಡಿಸಿಷನ್. ಈಗ ಕಾಶ್ಮೀರ್ದು ಹಿಸ್ಟ್ರಿ ಹೇಳಬೇಕು. ಆವಾಗ ಕೆಲವ್ರಿಗೆ ಗೊತ್ತಾಗುತ್ತೆ, ಕಾಶ್ಮೀರ್ ಬಂದುಬಿಟ್ಟು ಒಂದು ಟೈಮಲ್ಲಿ it was a independent state ಥರ. ಆ ರಾಜಾಗೆ ಒಂದು ಟೈಮಲ್ಲಿ ಪಾಕಿಸ್ತಾನ ಅವರು ಟೇಕ್ ಓವರ್ ಮಾಡೋಕ್ಕೆ ಬರುವಾಗ ಇಂಡಿಯನ್ ಗೌರ್ಮೆಂಟ್ ಬಂದುಬಿಟ್ಟು ಇಂಡಿಯನ್ ಗೌರ್ಮೆಂಟ್ಗೆ ಆ ರಾಜ, ಅವ್ರ ಹೆಸರೇನಂತ ಗೊತ್ತಿಲ್ಲ, but somewhere this is related to it. ಆವಾಗ ಅವರು ಇಂಡಿಯನ್ ಗೌರ್ಮೆಂಟ್ ಹತ್ರ ಅಪ್ರೋಚ್ ಮಾಡಿದರು. ಅದಾದಮೇಲೆ ಇಂಡಿಯನ್ಸ್ ಏನೋ ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ಪ್ರೊಟೆಕ್ಟ್ ಮಾಡಿದ್ದಾರೆ. ಸಿಂಪಲಾಗಿ ಹೇಳಬೇಕು ಅಂದರೆ ಎರಡು ಕಡೆ ಒಂದೊಂದು ಪೋರ್ಷನ್ ಇದೆ. ನಮ್ಮ ಇಂಡಿಯಾದಲ್ಲಿ ಒಂದು ಪೋರ್ಷನ್ ಐತೆ, ಆ್ಯಕ್ಚುಲಿ ಟೋಟಲಾಗಿ ಇಂಡಿಯಾದೇ ಇರಬೇಕದು. ಪಾಕಿಸ್ತಾನ ಕಡೆ ಸ್ವಲ್ಪ ಇದೆ. ಡಿಫ್ರೆನ್ಸ್ ಏನನ್ನೋದು ಅಲ್ಲಿರೋ ಜನಕ್ಕೆ ಗೊತ್ತು. ಸಿಂಪಲಾಗಿ ಹೇಳಬೇಕು ಅಂದರೆ ಇಂಡಿಯಾದಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಿದೆ ಇಂಡಿಯಾ ಜನ ಆಚೆ ಹೇಳಿದ್ರೆ ಮಾತ್ರ ಗೊತ್ತಾಗೋದು. ಸೊ ಮೀಡಿಯಾ ಅನ್ನೋದು ಅಲ್ಲಿ ಹೋಗ್ಬಿಟ್ಟು ಆಚೆ ತೋರಿಸಿದ್ರೆ ಮಾತ್ರ ಆ 370 ಏನು ಎಫೆಕ್ಟ್ ಬಂದಿದೆ ಗ್ರೌಂಡ್ ರಿಯಾಲಿಟಿದಲ್ಲಿ ಗೊತ್ತಾಗೋದು. ಪ್ಲಸ್ ಇಷ್ಟು ವರ್ಷದಲ್ಲಿ ಅಲ್ಲೊಂದು ಮಾಲೂ ಇಲ್ಲ, ಈಗ ಕನ್ಸ್ಟ್ರಕ್ಷನ್ ಆಗ್ತಿದೆ, ಫಾರಿನ್ ಇನ್ವೆಸ್ಟರ್ಸ್ ಬರ್ತಿದ್ದಾರೆ. ಸೊ ಸಿಂಪಲ್ಲು, ಎಲ್ಲೋ ಒಂದು ಕಡೆ government is playing a major part in developing the country. ಸಾವಿರ ಜನ ಸಾವಿರ ಹೇಳಿ ರೆವೋಲ್ಟ್ ಮಾಡ್ತಿದ್ದಾರೆ, ಏನೇ ಪ್ರಾಬ್ಲಮ್ ಆಗ್ತಿದೆ ಅಂದ್ರೂ ಎಲ್ಲೋ ಒಂದು ಕಡೆ ಒಳ್ಳೇದಾಗ್ತಿದೆ. ಪ್ಲಸ್ಸು ನೆಕ್ಸ್ಟ್ ಯಾವುದು ಕ್ವಶನ್ ಹೇಳಿರೋದು?
ಅದೇ ರೀತಿ ಲಾಲ್ ಚೌಕಲ್ಲಿ ತಿರಂಗ ಹಾರ್ತಿದೆ, ಇದರ ಬಗ್ಗೆ ಏನು ಹೇಳ್ತೀರಿ?
ಅದು ಬಂದುಬಿಟ್ಟು ಹೇಳಬೇಕು ಅಂದರೆ ಅದು ನೋಡಿದ ತಕ್ಷಣ ಒಂದು ಖುಷಿ ಆಗುತ್ತೆ. ಮುಂಚೆ ಬಂದುಬಿಟ್ಟು ಪಾಕಿಸ್ತಾನವರು ಅವ್ರ ಫ್ಲ್ಯಾಗನ್ನು ಅಲ್ಲಿ ಹೋಸ್ಟಿಂಗ್ ಮಾಡ್ತಾಯಿದ್ರು. ಈಗ ನಾವು ಅದನ್ನು ನೋಡಿದ ತಕ್ಷಣ ನಮಗೆ ಒಂದು ಪ್ರೌಡ್ ಫೀಲು, ನಮ್ಮ ಕಂಟ್ರಿ, ನಮ್ಮ ಜಾಗ, ನಾವು ಅದನ್ನು ಹೋಸ್ಟಿಂಗ್ ಮಾಡ್ತಾಯಿದ್ದೀವಿ ಅಂದರೆ ಒಂದು ಡಿಫ್ರೆಂಟ್ ಫೀಲು, ಒಂದು ಬೇರೆ ಲೆವೆಲಲ್ಲಿ ಖುಷಿ ಅಂತಲೇ ಹೇಳ್ಬೋದು.
ಎಲ್ಲ ಕಡೆ ಈಗ ಇಂಡಿಯನ್ ಫ್ಲಾಗ್ ಹಾರ್ತಿದೆ ಜಾಸ್ತಿ.
ಹಂಗೆ ಇರಬೇಕು.
ಸರ್, ಕೊನೆಯದಾಗಿ ಅಯೋಧ್ಯೆ ಬಗ್ಗೆ, ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಿ ಸರ್?
ನನ್ನ ಅಭಿಪ್ರಾಯ ಕೇಳಿದ್ರೆ ಅದು ಸಮ್ವೇರು ಡೆಲಿಕೇಟ್ ಟಾಪಿಕ್. ಒಂದು ರಿಲಿಜನ್ ಮೇಲೆ ಮುಟ್ಬಿಟ್ಟು ಮಾತಾಡೋದೇ ಒಂಥರ ಡೆಲಿಕೇಟು. ಬಟ್ ಸ್ಟಿಲ್ ಇಂಡಿಯಾದಲ್ಲಿ ಲಾ ಅನ್ನೋದೇ ಸುಪ್ರೀಮು. ಸೊ ಅವರೊಂದು ಡಿಸಿಷನ್ ವರ್ಡಿಕ್ಟ್ ಕೊಟ್ಟಿದ್ದಾರೆ ಅಂದರೆ ಅದು according to the law only it has happen. So ಒಳ್ಳೇದು ಅದು ಹೇಳಬೇಕು ಅಂದರೆ. ಒಂದು ಟೈಮಲ್ಲಿ ಅದನ್ನು ಡೆಮಾಲಿಷ್, ರಾಮ ಮಂದಿರನ ಡೆಮಾಲಿಷಿಂಗ್ ಮಾಡಿಬಿಟ್ಟು ಮಸೀದಿ ಕಟ್ಟಿದ್ದಾರೆ. ಇದು ತುಂಬ ಜನಕ್ಕೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಸೊ ಮೇ ಬಿ ಈಗ ಬಂದುಬಿಟ್ಟು ಆ ಕೇಸ್ ಇಷ್ಟೊಂದು ಜಾಸ್ತಿ ಆಗಿರೋದಕ್ಕೆ ಕೆಲವೊಂದು ಜಾಗದಲ್ಲಿ ಯಾರ್ಯಾರಿಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಅವ್ರಿಗೂ ಒಂದು ಐಡಿಯಾ ಇರುತ್ತೆ ಈಗ. ಓಕೆ, ಮುಂಚೆ ಇದ್ದಿರೋದು ರಾಮ ಮಂದಿರ, ಅದನ್ನು ಡೆಮಾಲಿಷಿಂಗ್ ಮಾಡಿಬಿಟ್ಟು ಮಸ್ಜಿದ್ ಮಾಡಿದ್ದಾರೆ. ಈಗ ಪುನಃ ಅದು ಬಂದುಬಿಟ್ಟು ರಾಮ ಮಂದಿರ ಆಗ್ತಿದೆ.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಸೀತಾ.
22ಕ್ಕೆ ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಇದೆ, ಏನು ಹೇಳ್ತೀರಿ?
ಹ್ಞೂ ಹಾಂ ಹ್ಞೂ ಒಳ್ಳೆಯದು ಒಳ್ಳೆಯದು.
ಒಳ್ಳೇದು ಅಂತ ಹೇಳ್ತೀರಿ.
ನಮಗೆಲ್ಲ ತುಂಬ ಇಷ್ಟ ರಾಮರ ಪೂಜೆ ಮಾಡೋದು, ತುಂಬ ಇಷ್ಟ. ರಾಮರ ಪೂಜೆ ಮಾಡಬೇಕು, ಆವಾಗನೇ ಮಳೆ ಚೆನ್ನಾಗಿ ಬರುತ್ತೆ, ಎಲ್ಲ ತೋಟ ಎಲ್ಲ ಮರ ಎಲ್ಲ ಚೆನ್ನಾಗಿ ಬೆಳೀತು, ಮಕ್ಕಳು ಚೆನ್ನಾಗಿದ್ದಾರೆ, ಒಳ್ಳೆಯದು.
22ಕ್ಕೆ ನೀವು ಹೇಗೆ ಪೂಜೆ ಮಾಡ್ತೀರಿ ಅಮ್ಮ?
ಎಲ್ಲ ಮಾಮೂಲಿ ಹಣ್ಣು ಅದೆಲ್ಲ ಇಟ್ಟು ಪೂಜೆ ಮಾಡೋದು, ಪಾನಕ ಕೊಡೋದು, ಎಲ್ಲರ್ಗೂ ಸಂತೋಷ್ವಾಗಿ ಕೊಡಬೇಕು. ಇವರು modi ಮಾಡೋದು ಎಷ್ಟು ದೊಡ್ಡ ವಿಷಯ ಗೊತ್ತಾ? ಯಾರಾದರೂ ಬಂದು ಇಷ್ಟು ವರ್ಷ ನಾವು ಕಂಡಿದ್ದಿಲ್ಲಂದೆ ರಾಮರ ದೇವಸ್ಥಾನ ಓಪನ್ಲೇ ಇಲ್ಲ, ಎಲ್ಲ ಜಗಳ ಜಗಳ. ಹೀಗೆ ಅವರು ಪಾಪ ಅದು ಓಪನ್ ಮಾಡೋಕೆ ಕಟ್ಟಿ ಅವ್ರು ಕಷ್ಟಪಟ್ಟು ಕಟ್ಟಿ ಓಪನ್ ಮಾಡೋದನ್ನು ದೊಡ್ಡ ವಿಷಯ. ಯಾರಾದ್ರು ಮುಂದೆ ಬಂದಿದ್ದಾರಾ? ಅವ್ರು ಬಂದಿದ್ದಾರೆ. modi ಅವ್ರಿಗೆ ತುಂಬ thanks.
modi ಅವರ ಆಡಳಿತದ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ, ತುಂಬ ನನಗೆ ಇಷ್ಟ ಅವರು, ತುಂಬ modi ಸಾರ್ ತುಂಬ ಇಷ್ಟ. ಅವರು ಹೆಣ್ಮಕ್ಳಿಗಾಗನೇ ಅವರು ತ್ಯಾಗ ಮಾಡ್ತಾರೆ, ಅವರು ಬಾಳೆ ಅಲ್ಲವಾ, ತುಂಬ ಒಳ್ಳೇದು ಮಾಡ್ತಾರೆ. ಅವ್ರು ಬಂದು ಯಾರಿಗೂ ಕೆಟ್ಟದ್ದು ಮಾಡೋಲ್ಲ, ಒಳ್ಳೇದು ಮಾಡ್ತಾರೆ. சில ಜನ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ ಅಷ್ಟೇ.
ಈಗ ತಮಿಳ್ನಾಡಲ್ಲಿ ಅಣ್ಣಾಮಲೈ ಇದ್ದಾರೆ,
ಅವರು ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ. ತಮಿಳ್ನಾಡಲ್ಲಿ ತಿರುವಣ್ಣಾಮಲೈ ಅಲ್ಲಿ ಅವರು ಪುರುಗಿ ಊರು ಅದೀನಿ, ಚೆನ್ನಾಗಿ ಮಾಡ್ತಾರೆ.
ನೆಕ್ಸ್ಟ್ ತಮಿಳ್ನಾಡಲ್ಲಿ ಅಣ್ಣಾಮಲೈ ಬರ್ತಾರೆ ಅಂತ ಹೇಳ್ತೀರಿ?
ಹ್ಞೂ, ಅವರೇ ಬರೋದು.
ಅವರೇ ಬರೋದು ಅಂತ ಹೇಳ್ತೀರಿ.
ಹ್ಞೂ, ಅಣ್ಣಾಮಲೈ ತಮಿಳ್ನಾಡಲ್ಲಿ ಅವರೇ, ಈ ಎಲೆಕ್ಷನ್ಲ ಅವರೇ ಬರೋದು, ಅವರೇ ಬರೋದು. ಎಲ್ಲರೂ ಅಲ್ಲಿ ಹೋಗ್ತಾರೆ ಅಲ್ಲವಾ? ಎಲ್ಲರಿಗೂ ಒಂದು ಖುಷಿ ತಾನೆ ಅಲ್ಲಿ ಹೋಗೋಕೆ.
narendramodi ಅವರಿಂದ ರಾಮ ಮಂದಿರ ಕಟ್ಟಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತೀರಿ.
ಹ್ಞೂ, ಹೌದು, ಅವರು ಕಟ್ಟಿ ಎಲ್ರಿಗೂ ಸಂತೋಷ ಕೊಡ್ತಾರೆ. ಅವರು ದೇವರು ಚೆನ್ನಾಗಿ ಇಟ್ಕೊಳ್ಳಿ ಅವ್ರು modi ಸಾರ್ಗೆ ಅಲ್ಲವಾ? ನಮ್ಗೆ ಅದನ್ನೇ ಇಷ್ಟ. ಅವೆಲ್ಲ ನಮ್ಮ ಇಷ್ಟು ವರ್ಷದಲ್ಲಿ ಅದು ಇದು ಶ್ರೀರಾಮ ದೇವಸ್ಥಾನ ಓಪನ್ ಮಾಡೋಕ್ಕೇ ಬಿಟ್ಟಿಲ್ಲ ಯಾರೂ. ஆனால் ಅವ್ರು ಕಟ್ಟಿ ಖರ್ಚು ಮಾಡಿ ಕಟ್ಟಿ ಮುಂದೆ ನಿಂತ್ಕೊಂಡು ಮಾಡ್ತಾರನ್ನೋ ದೊಡ್ಡ ವಿಷಯ ಅದು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪಾರ್ಥಸಾರಥಿ ಅಂತ.
ಸರ್, ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಈ ಅಮೃತಗಳಿಗೆ ಬಗ್ಗೆ ಏನು ಹೇಳ್ತೀರಿ ಸರ್?
ಭಾರಿ ಸಂತೋಷ ನಮಗೆ. ನಾವು ಹಿಂದೂಗಳಾಗಿ ಇಷ್ಟು ವರ್ಷಗಳಾದ ಮೇಲೆ ಅಯೋಧ್ಯದಲ್ಲಿ ಈ ದೇವಸ್ಥಾನ ಬಂದು ಅದು ಪ್ರತಿಷ್ಠಾಪನೆ ಮಾಡಿ ನಮ್ಮ ಹಳೇ ಇದು ಅದನ್ನು ಮತ್ತೆ ಎಸ್ಟಾಬ್ಲಿಷ್ ಮಾಡಿದ್ದಕ್ಕೆ ನಮ್ಮ modi ಗೌರ್ಮೆಂಟ್ಗೆ ಭಾರಿ ಧನ್ಯವಂತರಾಗಿರ್ಬೇಕು ನಾವು. ಇದು ಹಿಂದೂ ಭೂಮಿ, ಪುಣ್ಯಭೂಮಿ. ನಮ್ಮ ರಾಮರು ರಾಮರಾಜ್ಯ ನಡೀತಾ ಇರುವಾಗ ಎಷ್ಟೋ ವರ್ಷಗಳಿಂದ 8,000ನ 5,000 ವರ್ಷಗಳ ಮುಂಚೆ ನಡ್ತಿತ್ತು. ಆವಾಗಲಿಂದ ಇದ್ದಿದ್ದು ಹಿಸ್ಟಾರಿಕಲ್ ಪ್ಲೇಸಸ್ ಇದೆಲ್ಲ ಬಂದಿದ್ದಕ್ಕೆ ಮತ್ತು ಹಿಂದೂ ಧರ್ಮ ಇಲ್ಲಿ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಎಸ್ಟಾಬ್ಲಿಷ್ ಆಗೋದಕ್ಕೆ ತುಂಬ ತುಂಬ ನಾವು ಕೃತಜ್ಞತಾಗಿದ್ದೀವಿ.
हमारा हिंदू के लिए वो जो राम मंदिर प्रतिष्ठा हो रहा है वो अच्छा है। और सभी देश को, सभी को न्यू ईयर स्टार्टिंग पे भी अभी शुभकामना है सभी को। और हिंदू मंदिर जो है, राम मंदिर अयोध्या का जो है, उसके लिए जो भी modi जी बनाया और जो भी सिस्टमेटिक जो रखा है वो भी अच्छा रखा है। और स्पेशली उसके लिए modi जी भी सभी को आह्वान दिया है, सेम दिन सभी हिंदू मंदिर पे इवनिंग टाइम पे दिवाली बनाना है और देशवासियों का शुभकामना के लिए मंदिर अच्छा है। देखिए, अभी जिधर हो रहा है अयोध्या में राम मंदिर हो रहा है, पहले क्या था उधर बहुत प्रॉब्लम चल रहा था, जैसे हिंदू, क्रिश्चियन, मुस्लिम, ऐसे जो रिलीजन लेके उधर क्या था, हमारा रिलीजन का अंदर कुछ प्रॉब्लम था, जैसे सुप्रीम कोर्ट भी ऑर्डर नहीं दिया था। और बहुत वर्ष पुराना टेम्पल उधर ही था पहले हिंदू का, उसका बाद उधर कुछ मस्जिद को लेके हिंदू मंदिर के लिए परमिशन नहीं मिला था। अच्छा लगा 2024 पे हिंदू मंदिर प्रतिष्ठा हो रहा है और वो जो भी सक्सेस हुआ है हमारा देशवासी के लिए अच्छा है।
modi ಗೌರ್ಮೆಂಟ್ಗೆ ಕುಚ್ ಬಾತ್.
हाँ, modi जी को तो अच्छा बोलूँगा, इसलिए वो जब primeminister आया है तब से देश के लिए कुछ ना कुछ कर रहा है और सभी सिस्टम भी वो चेंज कर रहा है। देखिए, अभी पब्लिक के लिए भी वो कर रहा है। अभी एक बड़ा आदमी भी उधर जाने के लिए जो रूट बनाया, छोटा वाला भी वही सेम रूट। ट्रेन का जो न्यू ट्रेन शुरू किया है भारत एक्सप्रेस, उसके लिए स्पेशली कनेक्टेड पूरा सारा भारत से वो ट्रेन चालू हो गया ऑलरेडी। और उसका फेयर भी सेम रखा है, कोई VIP ticket नहीं है, कोई जनरल टिकट नहीं है, सभी के लिए सेम फेयर रखा है। और modi जी को thanks.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.